ನಮಸ್ಕಾರ ವೀಕ್ಷಕರೇ, ಡಾಕ್ಟರ್ ವಿಜಯ್ ಸಂಕೇಶ್ವರ್ ಮೀಡಿಯಾ ಸ್ಕೂಲ್ಗೆ ಸ್ವಾಗತ. ನಾನು ಶಿಲ್ಪಾ ಪೂಜಾರಿ. 29ನೇ ತಾರೀಕಿನಂದು ನಡೆದ ಸಂಭ್ರಮ ಕಾರ್ಯಕ್ರಮವು ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ಪ್ರದಾನ ಮಾಡುವ ಮೂಲಕ ಆರಂಭವಾಯಿತು. ಕಾರ್ಯಕ್ರಮದಲ್ಲಿ ವಿವಿಧ ಸ್ಪರ್ಧೆಯಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಹರಿಪ್ರಕಾಶ್ ಕೋಣಮನೆಯವರು ವಿದ್ಯಾರ್ಥಿಗಳೊಟ್ಟಿಗೆ ತಮ್ಮ ಅನುಭವ ಅನಿಸಿಕೆಗಳನ್ನು ಹಂಚಿಕೊಂಡರು.
ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದ ವಿಶ್ವದರ್ಶನ ಶಿಕ್ಷಣ ಸಮೂಹದ ಅಧ್ಯಕ್ಷರಾದ ಹರಿಪ್ರಕಾಶ್ ಕೋಣೆಮನೆಯವರು ಮಾತನಾಡಿ, ಇಂದು ನಮ್ಮಲ್ಲಿ ಸಾಕಷ್ಟು ಅವಕಾಶವಿದ್ದರೂ ಕೂಡ ವಿದ್ಯಾರ್ಥಿಗಳು ಅವಕಾಶಗಳನ್ನು ಅರಸುತ್ತಾ ಹೊರಹೋಗುತ್ತಿದ್ದಾರೆ. ಇದಕ್ಕೆ ನಮ್ಮಲ್ಲಿನ ಎಲ್ಲ ಶಿಕ್ಷಣ ಸಂಸ್ಥೆಗಳು ಸಶಕ್ತವಾಗಬೇಕು. ಎಲ್ಲ ಸರ್ಕಾರಿ ವಿದ್ಯಾಲಯಗಳಲ್ಲೂ ಕೂಡ ಸರಿಯಾದ ಮೂಲಸೌಕರ್ಯಗಳ ವ್ಯವಸ್ಥೆ ಆಗಬೇಕು. ಶಿಕ್ಷಣದ ಜೊತೆ ಸಂಸ್ಕಾರ ಎಲ್ಲರನ್ನೂ ತಲುಪಬೇಕೆಂದರೆ ನಾವೆಲ್ಲರೂ ಸಂಘಟಿತರಾಗಬೇಕು. ಪರಸ್ಪರ ಸಹಕರಿಸುತ್ತಾ ಎಲ್ಲ ಶಿಕ್ಷಣ ಸಂಸ್ಥೆಗಳಿಗೆ ಬೆಂಬಲ ನೀಡುತ್ತಾ ಸಾಗಬೇಕು. ನಮ್ಮ ವಿಚಾರಗಳು ವಿನಿಮಯವಾಗಬೇಕು. ನಮ್ಮ ಸಂಸ್ಥೆ ಆ ಮಾರ್ಗವಾಗಿ ಸಾಗಿ ಬಂದಿದೆ, ಅದಕ್ಕೆ ಉತ್ತಮ ಸ್ಪಂದನೆಯೂ ಸಿಗುತ್ತಿದೆ ಎಂದರು. ಈ ಸಂದರ್ಭದಲ್ಲಿ ಕೆಪಿಎಸ್ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದ ಜನಾರ್ದನ್ ಗಾಂವ್ಕರ್ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಹಂಚಿಕೊಂಡರು. ಇಂದು ನಮ್ಮ ತಾಲೂಕಿನ ಮಕ್ಕಳು ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಅನುಭವಿಸುವ ತೊಂದರೆಯನ್ನು ವಿಶ್ವದರ್ಶನ ಹೋಗಲಾಡಿಸಿದೆ. ಬೇರೆ ಬೇರೆ ವೃತ್ತಿಪರ ಕೋರ್ಸ್ಗಳನ್ನು ತೆರೆಯುವುದರ ಮೂಲಕ ಮಕ್ಕಳಿಗೆ ಉತ್ತಮ ಮಾರ್ಗದರ್ಶನ ಇಲ್ಲಿ ಸಿಗುತ್ತಿದೆ. ಇಂದಿನ ಶಿಕ್ಷಣ ಲೋಕದಲ್ಲಿ ತಂತ್ರಜ್ಞಾನವಿದ್ದರೂ ಕೂಡ ಮೌಲ್ಯ ಸಂಸ್ಕಾರಗಳ ಕೊರತೆ ಕಾಣುತ್ತಿದೆ. ಆದರೆ ವಿಶ್ವದರ್ಶನದ ಮೂಲ ಧ್ಯೇಯವೇ ಉತ್ತಮ ಮೌಲ್ಯ ಮತ್ತು ಸಂಸ್ಕಾರ. ಇಲ್ಲಿ ಪಡೆದ ಮೌಲ್ಯ ಸಂಸ್ಕಾರದ ಗುಣದಿಂದಲೇ ಇಲ್ಲಿನ ಮಕ್ಕಳು ಬದುಕಿನಲ್ಲಿ ಯಶಸ್ವಿಯಾಗುತ್ತಿದ್ದಾರೆ. ನಾವು ಎಷ್ಟೇ ವೇದ ಉಪನಿಷತ್ತುಗಳನ್ನು ಓದಿದರೂ, ಮಂತ್ರಪಠನ ಮಾಡಿದರೂ ಅದರ ಒಳಗಿನ ತಾತ್ಪರ್ಯ ಅರ್ಥ ಮಾಡಿಕೊಳ್ಳದೆ ಹೋದರೆ ಅದರಿಂದ ಯಾವುದೇ ಪ್ರಯೋಜನವಿಲ್ಲ ಎಂದು ನುಡಿದರು.
ಅದೇ ದಿನ ಸಂಜೆ ಅಂತಾರಾಷ್ಟ್ರೀಯ ಯೋಗ ಗುರು ಪತಂಜಲಿ ಯೋಗ ಪೀಠದ ಕರ್ನಾಟಕ ದಕ್ಷಿಣ ಭಾರತ ಪ್ರಭಾರಿ ಭವರ್ಲಾಲ್ ಆರ್ಯ ಅವರಿಗೆ ವಿಶ್ವದರ್ಶನ ಪುರಸ್ಕಾರ ಮಾಡಲಾಯಿತು. ಪ್ರಶಸ್ತಿ ಸ್ವೀಕರಿಸಿದ ಅವರು ವಿದ್ಯಾರ್ಥಿಗಳೊಟ್ಟಿಗೆ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡರು.
ಯೋಗದ ಅರ್ಥವೇ ಜೋಡಣೆ. ಪ್ರತಿಯೊಬ್ಬರ ಜೀವನದಲ್ಲೂ ಮಾಡುವ ಕಾಯಕ ಶ್ರೇಷ್ಠವಾಗಿ ಆಗಬೇಕು. ಒಬ್ಬ ವಿದ್ಯಾರ್ಥಿ ಆದರ್ಶ ವಿದ್ಯಾರ್ಥಿಯಾಗಬೇಕಾದರೆ ಯೋಗ ಮಾಡಬೇಕು. ಒಬ್ಬ ಕಾರ್ಮಿಕ, ಒಬ್ಬ ವೈದ್ಯ ತಮ್ಮ ವೃತ್ತಿಯಲ್ಲಿ ಆದರ್ಶರಾಗಬೇಕಾದರೆ ಯೋಗ ಮಾಡುವುದು ಅಗತ್ಯವಾಗಿದೆ. ಅಧ್ಯಯನ ಮತ್ತು ಅಭ್ಯಾಸ ಸರಿಯಾಗಿ ಮಾಡಿದಾಗ ಅದು ನಮ್ಮ ಆಚರಣೆಯಲ್ಲಿ ಬರುತ್ತದೆ. ಪಾಲಕರಲ್ಲಿ ಹಣ ಸಂಪತ್ತು ಇದ್ದರೆ ಸಾಲದು, ತಮ್ಮ ಮಕ್ಕಳಿಗೆ ಸಂಸ್ಕಾರ ತಿಳಿಸುವುದು ಅಗತ್ಯ.
ಶಿಕ್ಷಣ ಸಂಸ್ಥೆಗಳ ಜೊತೆಗೆ ಪಾಲಕರ ಜವಾಬ್ದಾರಿಯೂ ಮುಖ್ಯ. ಮಕ್ಕಳಿಗೆ ಹೆಚ್ಚಿನ ಸಮಯ ನೀಡದಿದ್ದರೆ ಅವರು ಸಮಾಜದಲ್ಲಿ ಉತ್ತಮ ನಾಗರಿಕರಾಗಲು ಸಾಧ್ಯವಿಲ್ಲ. ಯಲ್ಲಾಪುರ ತಾಲೂಕನ್ನು, ರಾಜ್ಯವನ್ನು ಯೋಗಯುಕ್ತ ರೋಗಮುಕ್ತ ಮಾಡಬೇಕಿದೆ. ನಾವು 90%ರಷ್ಟು ಸಮಯವನ್ನು ಅನಗತ್ಯ ಕೆಲಸಗಳಿಗಾಗಿ ಮೀಸಲಿಡುತ್ತಿದ್ದೇವೆ. ಈ ಸಮಯವನ್ನು ಯೋಗಕ್ಕಾಗಿ ಮೀಸಲಿಡಿ. ನಾವೆಲ್ಲರೂ ಸ್ವದೇಶಿ ಸಂಕಲ್ಪ ಮಾಡಬೇಕು. ಪ್ರಧಾನಿ ನರೇಂದ್ರ ಮೋದಿಯವರು ಯೋಗ ದಿನಾಚರಣೆಯನ್ನು ಆರಂಭಿಸಿ ಯೋಗದ ಮಹತ್ವವನ್ನು ಜಗತ್ತಿಗೆ ಪರಿಚಯಿಸಿದ್ದಾರೆ ಎಂದರು.
ಅದೇ ದಿನ ಮಧ್ಯಾಹ್ನ ಶಂಕರ್ ಶಾನ್ಬಾಗ್ ಹಾಗೂ ಬಳಗದವರಿಂದ ಕಾವ್ಯ ಸಂಗೀತ ಕಾರ್ಯಕ್ರಮವು ಬಹಳ ವಿಶೇಷವಾಗಿ ನಡೆಯಿತು.
ಕಾವ್ಯ ಸಂಗೀತ ಕಾರ್ಯಕ್ರಮದಲ್ಲಿ ತಮ್ಮ ಇಂಪಾದ ಕಂಠದಿಂದ ಜನರ ಮನಸ್ಸನ್ನು ಮುದಗೊಳಿಸಿದರು. ಪ್ರಖ್ಯಾತ ಗಾಯಕರ ಗಾನಕ್ಕೆ ನೆರೆದ ಸರ್ವರು ತಲೆದೂಗಿದರು.
ಕಾರ್ಯಕ್ರಮದ ಕೊನೆಯಲ್ಲಿ ಭಕ್ತ ಪ್ರಹ್ಲಾದ ಎಂಬ ಪೌರಾಣಿಕ ನಾಟಕವನ್ನ ಆಯೋಜಿಸಲಾಗಿತ್ತು. ಈ ನಾಟಕವು ನೋಡುಗರ ಮೆಚ್ಚುಗೆ ಗಳಿಸಿತು.
ಶ್ರೀ ಶಿವನಾದ ಕಲಾಸೌರಭ ಬಳಗ ಮಲವಳ್ಳಿ ಇವರಿಂದ ರಾಜಾರಾಮ್ ಗಾಂವ್ಕರ್ ಅವರ ನಿರ್ದೇಶನದಲ್ಲಿ ಮೂಡಿಬಂದ ಈ ನಾಟಕವು ಸಮಸ್ತ ಜನರ ಮೆಚ್ಚುಗೆಗೆ ಪಾತ್ರವಾಗಿತ್ತು. ರಾತ್ರಿ 10 ಗಂಟೆಗೆ ಶುರುವಾದ ನಾಟಕವು ಸರಿಸುಮಾರು 2:30ರ ರಾತ್ರಿಯ ತನಕವೂ ಮುಂದುವರೆದಿತ್ತು. ಮೈಕೊರೆಯುವ ಚಳಿಯ ನಡುವಿನಲ್ಲೂ ಜನರು ಬಿಡದೆ ನಾಟಕವನ್ನು ವೀಕ್ಷಿಸಿ ಆನಂದಿಸಿದರು. ಸಂಭ್ರಮದ ಎರಡನೇ ದಿನ ನಡೆದ ಈ ಕಾರ್ಯಕ್ರಮಗಳಲ್ಲಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಚಾರ್ಯ RD Janardhan, Nandolli ಸರ್ಕಾರಿ ಪ್ರೌಢಶಾಲೆ ಮುಖ್ಯೋಪಾಧ್ಯಾಯ ಗೀತಾ ಹೆಗಡೆ, ವಜ್ರಳ್ಳಿ ಸರ್ವೋದಯ ಪ್ರೌಢಶಾಲೆ ಮುಖ್ಯೋಪಾಧ್ಯಾಯ MK Bhat, ಕಿರ್ವತ್ತಿಯ KPS ಪ್ರೌಢಶಾಲೆ ಮುಖ್ಯೋಪಾಧ್ಯಾಯ ಜನಾರ್ದನ್ ಗಾಂವ್ಕರ್, ಬಿಸಗೋಡು ಸರ್ಕಾರಿ ಪ್ರೌಢಶಾಲೆ ಮುಖ್ಯೋಪಾಧ್ಯಾಯ ಶ್ರೀಧರ್ ಹೆಗಡೆ, ಹೋಲಿ ರೋಸರಿ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯ FR Raymond Fernandes, ಹಿರಿಯ ವಕೀಲ ನಾರಾಯಣ ವಿ ಯಾಜಿ, ಸನ್ನದು ಲೆಕ್ಕ ಪರಿಶೋಧಕ ವಿಘ್ನೇಶ್ವರ್ ಗಾಂವ್ಕರ್, ಯಲ್ಲಾಪುರ TMSನ ಅಧ್ಯಕ್ಷ NK Bhat, Aggashi Kumri, Dhatri foundation ಅಧ್ಯಕ್ಷ ಶ್ರೀನಿವಾಸ್ ಭಟ್, ಕಳಚೆ ಸಹಕಾರಿ ಅಧ್ಯಕ್ಷ ಉಮೇಶ್ ಭಾಗವತ್, ಉದ್ಯಮಿ ರಾಮನಾಥ್ ಭಟ್ ಅಡಿಕೆಪಾಲ್, ಸಂಕಲ್ಪ ಸೇವಾ ಸಂಸ್ಥೆ ಸಂಚಾಲಕ ಪ್ರಸಾದ್ ಹೆಗಡೆ, ಕೃಷಿಕ ನಾರಾಯಣ್ ಭಟ್, ತಾಲೂಕಾ ಪಂಚಾಯತ್ ಮಾಜಿ ಅಧ್ಯಕ್ಷ ರವಿ ಕೈಟ್ಕರ್, ಗುತ್ತಿಗೆದಾರ ಅಶೋಕ್ ನಾಯ್ಕ್ ಆಗಮಿಸಿದ್ದರು. ಸಂಭ್ರಮದ 2 ದಿನಗಳಲ್ಲೂ ರುಚಿ ರುಚಿಯಾದ ಊಟ ಉಪಹಾರ, ಶುದ್ಧ ಕುಡಿಯುವ ನೀರು, ಪಾರ್ಕಿಂಗ್ ವ್ಯವಸ್ಥೆ ಇದ್ದು ಎಲ್ಲವೂ ಕೂಡ ಶಿಸ್ತುಬದ್ಧ ರೀತಿಯಲ್ಲಿ ನಡೆಯಿತು.
ಸಂಭ್ರಮ ಇದು ನಮ್ಮೂರ ಹಬ್ಬ ಎಂಬ ಅಡಿಬರಹದಲ್ಲಿ ವಿಜೃಂಭಿಸಿದ ಸಂಭ್ರಮ ಕಾರ್ಯಕ್ರಮವು ಬಹಳ ಅರ್ಥಪೂರ್ಣವಾಗಿ ನಡೆಯಿತು. 2 ದಿನಗಳ ಕಾಲ ನಡೆದ ಈ ಕಾರ್ಯಕ್ರಮವು ಸಂಸ್ಕೃತಿ ಸಮಾಗಮಕ್ಕೆ ಸಾಕ್ಷಿಯಾಗಿತ್ತು. ಇಂತಹ ವೇದಿಕೆಗಳು ಇನ್ನಷ್ಟು ಬೆಳಗಲಿ, ನಮ್ಮ ಸ್ಥಳೀಯ ಸೊಬಗು ಎಲ್ಲೆಡೆ ಚಿಮ್ಮಲಿ ಎಂಬುದು ನಮ್ಮೆಲ್ಲರ ಆಶಯ.